ನಮಸ್ಕಾರ, ನಾನು ರಾಹುಲ್ ಕುಮಾರ್ ಬಾವಿದೊಡ್ಡಿ, ಜಂಟಿ ನಿರ್ದೇಶಕರು, ತೋಟಗಾರಿಕೆ ಇಲಾಖೆ.
ಹಾಗೆ ಮತ್ತೊಬ್ಬರು ದಂತ ವೈದ್ಯರಾದಂತಹ ಶ್ರೀ ಸಿದ್ದಣ್ಣ ಡೋಕೆ, ಸಹಾಯಕ ಪ್ರಾಧ್ಯಾಪಕರು,
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಫಲಪುಷ್ಪ ಪ್ರದರ್ಶನ ಹಮ್ಮಿಕೊಂಡಿದ್ದೇವೆ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರ ನೆನಪಿಗಾಗಿ.
ತೋಟಗಾರಿಕೆ ಸಂಶೋಧನಾ ಕೇಂದ್ರ ತಿರುಗುಂದಿ ಅವರು ಸಹ ವೇದಿಕೆಗೆ ಆಗಮಿಸಬೇಕು.
ಮತ್ತು 13, 14, 15 3 ದಿವಸ ಈ ಕಾರ್ಯಕ್ರಮ ಇದೆ.
ಮತ್ತು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಬಸವನ ಬಾಗೇವಾಡಿ ಶ್ರೀ ಸಿ.ವಿ.
ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ಭೌಗೋಳಿಕ ಮಾನ್ಯತೆ ಪಡೆದ ಲಿಂಬು ಬಗ್ಗೆ ನಾವು ಒಂದು ಕಲಾಕೃತಿ ಮಾಡಿಟ್ಟಿದ್ದೀವಿ.
ಪಾಟೀಲ್ ಅವರು ಸಹ ವೇದಿಕೆಗೆ ಆಗಮಿಸಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಮತ್ತು ಸಾಲದ ಮರ ತಿಮ್ಮಕ್ಕರ ನೆನಪಿಗಾಗಿ ಮತ್ತು ರೈತರ ಒಂದು ಬೆಳೆದಂಥ ಈರುಳ್ಳಿ ಒಂದು ಫಾರ್ಮ್ ಹೌಸ್ ಮನೆ ಒಂದು ಮಾಡಿದ್ದೀವಿ. ಅದೇ ರೀತಿ ಹೂವಿನಲ್ಲಿ ಗೋಲುಗುಮ್ಮಟ, ಸ್ವಾಮಿ ವಿವೇಕಾನಂದ ಅವರ ಚಿತ್ರ ಶ್ರೀಧಾನ್ಯದಲ್ಲಿ.
ಹಾಗೂ ನಮ್ಮ ಇಲಾಖೆಯ ಜಂಟಿ ನಿರ್ದೇಶಕರಾದಂತಹ ರಾಹುಲ್ ಕುಮಾರ್ ಬಾಯಿದೊಡ್ಡಿಯವರು ಸಹ ವೇದಿಕೆಗೆ ಆಗಮಿಸಬೇಕು.
ಅದಕ್ಕೆ ಎಲ್ಲ ಬಿಜಾಪುರ ಜಿಲ್ಲೆಯ ರೈತರು ಇಲ್ಲಿ ಬಂದು ವೀಕ್ಷಣೆ ಮಾಡಿ ಮತ್ತು ಸಾರ್ವಜನಿಕರು ಕೂಡ ವೀಕ್ಷಣೆ ಮಾಡಿ, ಶಾಲೆಯ ಮಕ್ಕಳು ಕೂಡ ಬಂದು ತ್ರಾಸಿ ತೋಟವನ್ನು ಸದುಪಯೋಗ ಪಡಿಸ್ಕೋಬೇಕಂದು ನಾನು ಈ ಮೂಲಕ ತಿಳಿಸುತ್ತೇನೆ.
ಸರ್, ಫೀಸ್ ಗೀಸ್ ಐತೇನ್ರಿ ಇಲ್ಲಿ?
ಫೀಸ್ ಇಲ್ಲ, ಎಲ್ಲರಿಗೂ ಫ್ರೀದಾಗ ಇಟ್ಟಿವಿ.
ಹಾಂ.
ಮಳಿಗೆ ಏನದಾವ ಎಲ್ಲರೂ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು ಮಳಿಗೆದಲ್ಲಿ. ಆಯ್ತು,
ಇಲಾಖೆಯ ಎಲ್ಲ
ಎಷ್ಟು ಎಷ್ಟು
3 ದಿವಸ ಇರ್ತದೆ,
ಭಾಗಗಳಿಗೆ ಬರಬೇಕು.
ನಾಳೆ ಒಂದು ಲಾಸ್ಟ್.
ನಾಳೆ ಒಂದು ದಿವಸ.
ಚೆನ್ನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಜಿಲ್ಲೆಯ
ಹಾಂ, ಸ್ವಲ್ಪ ಪೂರ್ತಿ ಹೆಸರು ಹೇಳಿ ಸರ್.
ರಾಹುಲ್ ಕುಮಾರ್ ಬಾವಿದೊಡ್ಡಿ, ಜಂಟಿ ನಿರ್ದೇಶಕರು, ತೋಟಗಾರಿಕೆ ಇಲಾಖೆ.
ಸಮಸ್ತ ರೈತ ಬಾಂಧವರು ಈ ಒಂದು ತರಬೇತಿಗಾಗಿ ಆಗಿರುವ ಮಕ್ಕಳು, ಮಹಿಳೆಯರು, ಹಿರಿಯರು, ನಾಗರಿಕರು, ದಾನಿಗಳು, ಈ ಒಂದು ಎಲ್ಲ ಆಗಮಿಸಿದಂತಹ ಎಲ್ಲ ರೈತ ಹಾಗೂ ಮಕ್ಕಳು ಸಹ ಮತ್ತು ಅವರಿಗೆ ವಿವಿಧ ಕಲಾಕೃತಿಗಳನ್ನ ನೋಡಲು ಕಾರ್ಯಕ್ರಮ ಮಾಡಿ ಇಲಾಖೆ ಪರವಾಗಿ ಮತ್ತು ಇಲಾಖೆ ಪರವಾಗಿ ಕೇಳಿಕೊಳ್ತಾ ಈ ಮೊದಲಿಗೆ ನಾನು ಉದ್ಘಾಟನೆ ಕಾರ್ಯಕ್ರಮವನ್ನು ನಮ್ಮ ವೈದ್ಯರಾದಂತಹ ಬಸವರಾಜ ಅವರು ಉದ್ಘಾಟನೆ ಕಾರ್ಯಕ್ರಮವನ್ನ ಮಾಡಿದರು.
ಪ್ರತಿ ವರ್ಷ ಸಂಕ್ರಾಂತಿ ದಿನ ನಮ್ದು ತೋಟಗಾರಿಕೆ ಇಲಾಖೆಯಿಂದ ಇದು ಫಲಪುಷ್ಪ ಪ್ರದರ್ಶನ ಆಗುತ್ತೆ ಇಲ್ಲಿ. ಪ್ರತಿ ವರ್ಷ ಸಂಕ್ರಾಂತಿ ದಿನ ಮಾಡ್ತೀವಿ. ಈ ವರ್ಷ ಏನು ವಿಶೇಷ ಅಂದ್ರೆ, ಈ ವಿಶೇಷ ಚೇತನ ಮಕ್ಕಳು ಬಂದಿದ್ದಾರೆ. ಇವರು ಇರೋದೆಲ್ಲ ಒಂದು ಸ್ಕೂಲ್ ಇದೆ, ಬುದ್ಧಿಮಂದಿರ ಸ್ಕೂಲ್, ಜಲನಗರದಲ್ಲಿ ಮಾಡ್ತಾರೆ. ಇವರು ಅದನ್ನ ನಡ್ಸ್ಕೊಂಡು ಹೋಗ್ತಾರೆ. ಇವ್ರು ನಮ್ಮ ಫ್ರೆಂಡು ಇವ್ರ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾರೆ. ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು ನಮ್ಮ ಸರಿಗೆ, ಈ ಥರ ಬರ್ತಿದ್ದಾರೆ ಸರ್ ಅಂದ್ಕೂಡಲೇ ಅವ್ರು ನಮ್ಮ ಸಾಹೇಬರು ತುಂಬ ಖುಷಿಯಿಂದ ಅವರಿಗೆ ಬರಲಿ, ಎಲ್ಲ ನೋಡ್ಕೊಂಡು ಹೋಗ್ಲಿ, ಎಲ್ಲ ನೋಡೋಕೆ ಮಾಡಿದ್ದೀವಿ ಅಂತ ಅವರಿಗೆಲ್ಲ ಅನುಮತಿ ಕೊಟ್ಟಿದ್ದಾರೆ.
ಅವರಿಗೆ ಇಲಾಖೆ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಇವತ್ತಿನ ಎರಡನೇ ದಿವಸದ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಒಂದು ತರಬೇತಿ ಕಾರ್ಯಕ್ರಮ ಇದೆ.
ಇದು ಈ ವರ್ಷದ ಇದು ತುಂಬಾನೇ ವಿಶೇಷ ಅಂತ ಹೇಳ್ಬೋದು. ಪ್ರತಿ ವರ್ಷ ಇದೇ ಫಸ್ಟ್ ಟೈಮ್ ಬರ್ತಿರೋದು ಇವರು. ಇನ್ ಮುಂದೆ ವರ್ಷ ಬರಲಿ ಅಂತ ನಾವು ಕೇಳ್ಕೊತೀವಿ. ಇವರಿಗೂ ಒಂಥರ ರಿಫ್ರೆಶ್ಮೆಂಟ್ ಆಗುತ್ತೆ.
ವೈಜ್ಞಾನಿಕ ಈಗಾಗಲೇ ಆಗಮಿಸಿದ್ದಾರೆ.
ಪ್ರತಿದಿನ ಅಲ್ಲೇ ಸ್ಕೂಲಲ್ಲಿ ಇರ್ತಾರೆ, ಅವ್ರು ನಾಲ್ಕು ಗೋಡೆ ಮಧ್ಯೆನೇ ಇರ್ತಾರೆ.
ಸಮಗ್ರ ತೋಟಗಾರಿಕೆ ವಿವಿಧ ನಮಗೆ ಜೊತೆಗೆ ಸಮಗ್ರ ಬೇಸಾಯ ಪದ್ಧತಿ ಕುರಿತು ಖಾಸಗಿ ಮತ್ತು ದಾಳಿಂಬೆ ಮತ್ತು ತರಕಾರಿ ಮತ್ತು ಬೆಳೆಗೆ ಯಾವ ರೀತಿ ಹವಾಮಾನಾಧಾರಿತ ಬೇಸಾಯ ಕ್ರಮಗಳನ್ನ ಅನುಸರಿಸಬೇಕು ಅಂತ ವಿಜ್ಞಾನಿಗಳು ಬಂದಿದ್ದಾರೆ.
ಅವರಿಗೂ ಒಂಥರ ಕಲರ್ಫುಲ್ ಲೈಫ್ ಇರಲಿ ಅಂತೇಳಿ ಈ ಒಂದು ವರ್ಷ ನಾವು ಹಾರೈಸ್ತೀವಿ. ಬೇಗ ಬೇಗ ಎಲ್ಲರೂ ಗುಣಮುಖರಾಗಲಿ ಅಂತ ಇದು ನಮ್ಮ ಆಶೆ. ನಮ್ಮ ಇಲಾಖೆಯಿಂದಾಗಲಿ, ನಮ್ಮ ಸಾಹೇಬ್ರ ವತಿಯಿಂದ ಮತ್ತು ಎಲ್ಲ ತೋಟಗಾರಿಕೆ ಅಧಿಕಾರಿಗಳಿಂದ ಇದೊಂದು ನೀವು ರಿಕ್ವೆಸ್ಟ್ ಮಾಡ್ಕೊತಿದ್ವಿ, ಈ ಹಾರೈಸ್ತಿದ್ವಿ.
ಆ ಒಂದು ತರಬೇತಿ ಕಾರ್ಯಕ್ರಮವನ್ನ ಈಗಾಗಲೇ ತಾವು ಪ್ರಾರಂಭಿಸಲಿಕ್ಕೆ ಕೇವಲ 10
ಬೇಗನೆ ಎಲ್ಲ ರಿಕವರ್ ಆಗಲಿ, ಎಲ್ಲರ ಥರ ನಾರ್ಮಲ್ ಲೈಫ್ ಆಗಲಿ ಇವ್ರದ್ದು ಅಂತ.
ತಮ್ಮ ಹೆಸರು ಪೂರ್ತಿ?
ನಿಮಿಷದಲ್ಲಿ ಪ್ರಾರಂಭ ಮಾಡ್ತೀವಿ.
ನಮ್ಮ ಹೆಸರು ಖಾದರ್ ಬಾಷಾ ಬಾಗೇವಾಡಿ ಅಂತೇಳಿ.
ಎಲ್ಲ ರೈತ ಬಾಂಧವರು ಈ ಒಂದು ವೇದಿಕೆ ಬರಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ನಾಳೆ ಮಧ್ಯಾಹ್ನ 12ಕ್ಕೆ
ತೋಟಗಾರಿಕೆ ಇಲಾಖೆಯಲ್ಲಿ ಸಹಾಯಕ ತೋಟಗಾರಿಕೆ ಅಧಿಕಾರಿಯಾಗಿ ದೇವರಹಿಪ್ಪರಗಿಯಲ್ಲಿ ವರ್ಕ್ ಮಾಡ್ತಿದ್ದೀವಿ ರೀ.
ವೀಕ್ಷಕರೇ, ನಾವು ಇವತ್ತು ನಮ್ಮ ವಿಶೇಷ ಚೇತನ ಮಕ್ಕಳನ್ನು ಕರ್ಕೊಂಡು ಬಿಜಾಪುರ ಜಿಲ್ಲಾ ತೋಟಗಾರಿಕೆ ಇಲಾಖೆಯಿಂದ ಫಲಪುಷ್ಪ ಪ್ರದರ್ಶನವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ.
ಮಳಿಗೆಗಳನ್ನು ಕೂಡ ನಾವು ಇಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಬಹಳಷ್ಟು ಪ್ರಸಿದ್ಧ ಮಾರಾಟಗಾರರು ಕೂಡ ಇಲ್ಲಿ ಇದ್ದಾರೆ. ಅವರಿಗೆ ಜಿಲ್ಲಾ ಪಂಚಾಯತಿ ಎಲ್ಲ ಮಹಿಳಾ ಸ್ವಸಹಾಯ ಸಂಘಗಳು ಕೂಡ ಕೆಲವೊಂದು ಕಲಾಕೃತಿಗಳನ್ನು ಮಾಡಿಕೊಂಡು ಬಂದಿದ್ದಾರೆ.
ಈ ಫಲಪುಷ್ಪ ಪ್ರದರ್ಶನಕ್ಕೆ ನಮ್ಮ ವಿಶೇಷ ಚೇತನ ಮಕ್ಕಳನ್ನು ಕರ್ಕೊಂಡು ಬಂದಿದ್ವಿ. ಅಂದರೆ ಶ್ರೀಮತಿ ವಿಜಯಲಕ್ಷ್ಮಿ ಸರ್ವೋತ್ತಮ ದೇಶಪಾಂಡೆ ಶಿಕ್ಷಣ ಮತ್ತು ಸಾಮಾಜಿಕ ಸಂಸ್ಥೆ ಒಂದು ವಿಶೇಷ ಚೇತನ ಮಕ್ಕಳ ಕೇಂದ್ರದಿಂದ ನಮ್ಮ ಮಕ್ಕಳನ್ನ ಇಲ್ಲಿ ಇವತ್ತು ಪ್ರಾಕ್ಟಿಕಲ್ ನಾಲೆಜ್ ಅವ್ರಿಗೆ ಬೇಕು.
ಆ ಜಿಲ್ಲಾ ಜಿಲ್ಲಾಡಳಿತ ಪರವಾಗಿ ಎಲ್ಲ ಮಳಿಗೆಗಳನ್ನ ನಿರ್ಮಿಸಿದ ಎಲ್ಲರಿಗೂ ಕೂಡ ಇಲಾಖೆ ಪರವಾಗಿ, ಜಿಲ್ಲಾಡಳಿತ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು
ಸಮಾಜದ ಮುಖ್ಯವಾಹಿನಿಯಲ್ಲಿ ಮಕ್ಕಳು ಬರಬೇಕು ಅನ್ನೋ ಉದ್ದೇಶದಿಂದ ನಾವು ತೋಟಗಾರಿಕೆ ಇಲಾಖೆ JD ಸಾಹೇಬ್ರನ್ನ ಕೇಳ್ಕೊಂಡಾಗ ಅವ್ರು ಭಾಳ ಖುಷಿಯಿಂದ ಇಲ್ಲ ಮಕ್ಕಳನ್ನ ಕರ್ಕೊಂಡು ಬರ್ರಿ, ಪ್ರತಿಯೊಂದು ತರಕಾರಿ ಹಣ್ಣುಗಳನ್ನು ಅವರು ಸ್ಪರ್ಶ ಮಾಡಿ ಅದರ ಗಾತ್ರ ಅದ್ರ ರುಚಿಗಳನ್ನು ಅವ್ರು ಅರ್ಥಕೊಳ್ಳಿ ಪ್ರಾಕ್ಟಿಕಲಿ ಅಂತೇಳಿ ನಮ್ಮನ್ನ ಇಲ್ಲಿ ಅನುವು ಮಾಡಿಕೊಟ್ಟು ಮಕ್ಕಳನ್ನ ಇಲ್ಲಿ ಕರ್ಕೊಂಬಂದು ಪ್ರಾಕ್ಟಿಕಲ್ ನಾಲೆಜನ್ನು ಅವ್ರು ಕೊಡ್ತಾ ಇರೋದು ನಮ್ಗೆ ತುಂಬಾ ಸಂತೋಷ ಅನ್ನಿಸ್ತದೆ. ನಮ್ಮ ಇಲಾಖೆಯಿಂದ, ನಮ್ಮ ವಿಶೇಷ ಚೇತನ ಮಕ್ಕಳ ಕೇಂದ್ರದಿಂದ, ನಮ್ಮ ಈ ಬಿಜಾಪುರ ಜಿಲ್ಲಾ ತೋಟಗಾರಿಕೆ ಇಲಾಖೆಯ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಸಹಾಯಕರಿಗೆ, ಈ ನಿರ್ದೇಶಕರಿಗೆ ಎಲ್ಲರಿಗೂ ನಾವು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲರೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಹೆಸರು ಪ್ರಶಾಂತ್ ದೇಶಪಾಂಡೆ, ವಿಶೇಷ ಚೇತನ ಮಕ್ಕಳ ಪುನಶ್ಚೇತನ ಕೇಂದ್ರದ ಸಂಸ್ಥಾಪಕನಾಗಿದ್ದೀನಿ.
ನಾವು ಪ್ರಾರ್ಥನಾ ಪಬ್ಲಿಕ್ ಸ್ಕೂಲ್ ವಿಜಯಪುರ ಸಾಯಿ ಪಾರ್ಕ್ನಲ್ಲಿ ಇರ್ತಕ್ಕಂಥ ಒಂದು ಶಾಲೆಯಿಂದ ನಮ್ಮ ಮಕ್ಕಳನ್ನು ಕರ್ಕೊಂಡ್ಬಂದಿದ್ದೀವಿ. ಕಾರಣ ಏನಂದರೆ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸನ್ನಿವೇಶಗಳನ್ನ ನೋಡ್ಬೋದು. ಇಲ್ಲಿ ಸಾಕಷ್ಟು ಸಾಕಷ್ಟು ರೀತಿಯಲ್ಲಿ ಗೋಳುಗುಮ್ಮಟನ್ನು ಒಂದು ಪುಷ್ಪ ಇದರಿಂದ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಮಕ್ಕಳಿಗೆ ಎಲ್ಲ ರೀತಿ ತಿಳಿಲಿ, ವಿಜಯಪುರದಲ್ಲಿ ಇರ್ತಕ್ಕಂಥ ಒಂದು ಹಳ್ಳಿಯ ಒಡನಾಟವನ್ನು ವಿದ್ಯಾರ್ಥಿಗಳಿಗೆ ತಿಳಿಲಿ, ಹಾಗೆ ಸಂಕ್ರಾಂತಿಯ ಒಂದು ಸಂಭ್ರಮವನ್ನು ತಿಳಿಯೋಕ್ಕೋಸ್ಕರ ನಾವು ಮಕ್ಕಳಿಗೆ ಒಂದು ರೀತಿಯಲ್ಲಿ ತಿಳುವಳಿಕೆ ಆಗಲಿ ಅಂಥೇಳಿ ಆ ಉದ್ದೇಶಕ್ಕಾಗಿ ನಾವೇನು ಮಾಡಿದ್ದೀವಿ, ಇಲ್ಲಿ ಬಂದಿದ್ದೇವೆ. ಅದೇ ರೀತಿ ಮಕ್ಕಳು ಕೂಡ ತುಂಬ ಸಂತೋಷದಿಂದ ನೋಡಿಕೊಂಡ್ರು. ಈ ರೀತಿ ನಮ್ಮ ಶಾಲೆಯಲ್ಲಿ ಸಾಕಷ್ಟು ಒಂದು ಚೇರ್ಮನ್ ಸರ್ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ರು, HM Sarwad ಅಂತೇಳಿ. ಆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಇಲ್ಲಿ ರೈತ ಬಾಂಧವರು ಸಾಕಷ್ಟು ರೀತಿಯಲ್ಲಿ ಏನು ಮಾಡಿದ್ದಾರೆ ಅಂದರೆ ಪ್ರತಿಯೊಂದನ್ನು ಇಲ್ಲಿ ಇಟ್ಟಿದ್ದಾರೆ. ಹಳ್ಳಿಯಲ್ಲಿ ನೋಡ್ತಕ್ಕಂಥ ಸನ್ನಿವೇಶವನ್ನು ಈ ಒಂದು ಫಲಶ್ರುತಿಯಲ್ಲಿ ಎಲ್ಲವನ್ನ ಅಳವಡಿಸಿಕೊಂಡಿದ್ದಾರೆ. ಅದಕ್ಕೆ ರೈತರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ವಿಶೇಷ ಏನು ಅನ್ಸುತ್ತೆ ನಿಮ್ಗೆ?
ಸರ್, ವಿಶೇಷ ಅಂದರೆ ಮಕ್ಕಳು ಅತಿ ಒಂದು ಎಲ್ಲವನ್ನ ಸನ್ನಿವೇಶಗಳನ್ನ ನೋಡಿದರು, ಪ್ರತಿಯೊಂದು ಹಣ್ಣು ಹಂಪಲುಗಳ ಒಂದು ಬಗ್ಗೆ ತಿಳ್ಕೊಂಡ್ರು. ಅದರ ಜೊತೆಗೆ ವಿಜಯಪುರದಲ್ಲಿ ಇರ್ತಕ್ಕಂಥ ಬೆಳೀತಕ್ಕಂಥ ಪ್ರತಿಯೊಂದನ್ನು ಇವರು ಅರ್ಥ ಮಾಡ್ಕೋತಾರೆ. ಮಕ್ಕಳಿಗೆ ಅದರಿಂದ ಮುಂದಿನ ಒಂದು ಜೀವನಕ್ಕೆ ಅದು ಕೂಡ ಹೆಲ್ಪ್ ಆಗ್ಬೋದು. ರೈತರು ಯಾವ ಥರ ಬೆಳೀತಾರೆ, ಇಲ್ಲಿ ಇರ್ತಕ್ಕಂಥ ಯಾವ ರೀತಿಯಲ್ಲಿ ಅಲಂಕಾರಗಳನ್ನು ಮಾಡಿದ್ದಾರೆ, ಪ್ರತಿಯೊಂದು ಸನ್ನಿವೇಶನ ಮಕ್ಕಳಿಗೆ ಅರ್ಥ ಆಗುತ್ತಾ ಅಂತೇಳಿ ವಿಶೇಷತೆ ಇಲ್ಲ ಐತೆ ಅಂತ ತಿಳಿಸ್ತೀನಿ.
ಸರ್, ನಿಮ್ಮ ಪೂರ್ತಿ ಶಾಲೆ ಹೆಸರು ಮತ್ತು ನಿಮ್ಮ ಹೆಸರು?
ನಮ್ಮ ಶಾಲೆ ಹೆಸರು ಪ್ರಾರ್ಥನಾ ಪಬ್ಲಿಕ್ ಸ್ಕೂಲ್, ಸಾಯಿ ಪಾರ್ಕ್ನಲ್ಲಿದೆ. ಹಾಗೆ ನಮ್ಮ ಹೆಸರು ಶಿವರಾಜ್ ಬಡಿಗೇರ್ ಅಂತ ಸರ್. ಅಲ್ಲಿ ಹಾಗೆ ನಾನು ಕೂಡ ಸಾಹಿತಿ ಕೂಡ ಹೌದು. ಯಾಕಂದರೆ ಈ ಹಳ್ಳಿಗಳ ಒಡನಾಟದಿಂದ ನಾನು ಒಂದು ಸ್ವಂತ ಪುಸ್ತಕವನ್ನು ರಚನೆ ಮಾಡಿದ್ದೇನೆ. ಅದು ಯಾವುದಂದರೆ ಮನದಂಗಳ ಹೂ ಅಂತೇಳಿ. ಸುಮಾರು 2022ರಲ್ಲಿ ಅದು ಪ್ರಚಲಿತ ಆಗಿ ಸುಮಾರು 600 ಪುಸ್ತಕಗಳು ಈಗಾಗಲೇ ಅದು ಹಳ್ಳಿಯ ಒಡನಾಟವನ್ನು ಗ್ರಾಮೀಣ ಉದ್ದೇಶಕ್ಕಾಗಿ ಎಲ್ಲರಿಗೂ ಓದುವಂಥ ಒಂದು ಸರಳವಾಗಿ ರಚನೆಯಾಗಿರ್ತಕ್ಕಂಥ ಕವನ ಸಂಕಲನ ಕೂಡ ಐತಿ. ಎಲ್ಲರೂ ಕೂಡ ನೀವು ಕೂಡ ನೋಡ್ಕೋಬೋದು ಹೇಳಿ.
ಬುಕ್ಕಿನ ಪೇಜ್ ಎಷ್ಟು ಅದಾವ ಸರ್?
ಸುಮಾರು 70 ಪೇಜ್ದವ್ರಿ ಸರ್, 50.
ಮಕ್ಕಳು ವಿಶೇಷ
ಅದರಲ್ಲಿ ವಿಶೇಷ ಅಂದರೆ ಹಳ್ಳಿಗಳ ಗ್ರಾಮೀಣ ಒಂದು ಸಮುದಾಯ ಯಾವ ರೀತಿಯಲ್ಲಿ ಇರ್ತೈತಿ, ನಮ್ಮ ಒಂದು ಸಂಸ್ಕೃತಿ ಯಾವ ಥರ ಬೆಳವಣಿಗೆ ಆಗಬೇಕು, ನಮ್ಮ ಮುಂದಿನ ಜನಾಂಗಕ್ಕೆ ಯಾವ ರೀತಿ ಅದು ಯೂಸ್ಫುಲ್ ಐತಿ. ಯಾಕಂದರೆ ಈಗಿನ ಜನಾಂಗ ಎಲ್ಲ TV ನ್ಯೂಸ್ಗಳನ್ನು ನೋಡಿ, ಮಾಧ್ಯಮಗಳನ್ನು ನೋಡಿ ಅದು ತಪ್ಪು ದಾರಿಯನ್ನು ಎಳಿತಾ ಇದ್ದಾರೆ. ಅವುಗಳನ್ನೆಲ್ಲ ನಾನು ಸರಿಪಡಿಸಿ ಕೆಲವೊಂದು ಕವನಗಳನ್ನು ರಚನೆ ಮಾಡಿದ್ದೇನೆ. ಆ ಬುಕ್ಕದ ಹೆಸರು ಮನದಂಗಳ ಹೂ ಅಂತೇಳಿ ಎಲ್ಲರೂ ಕೂಡ ತೆಗೆದುಕೊಳ್ಬೋದು. ಈಗಾಗಲೇ ಒಂದು ಮೆಸ್ಸು ಅಂತಕ್ಕಂಥ ಒಂದು ಆ್ಯಪ್ನಲ್ಲಿ ಕೂಡ ಅದು ಅವೈಲೇಬಲ್ ಇದೆ. ಮೆಸ್ಸು ಅಂತ ಹೇಳಿ ಸರ್.
ಹೆಸರಿನಲ್ಲಿ ಸಿಗುತ್ತೆ?
ಹಾಂ, ಸಿಗುತ್ತೆ ಸರ್. ಮನದಂಗಳ ಹೂ ಅಂತೇಳಿ ಹೊಡೆದ್ರೆ ಅದು ಸಿಗುತ್ತೆ.
ಸರ್, ಪ್ರೈಸ್ ಏನೈತೆ ಅದು?
ಪ್ರೈಸ್ 50 ರೂಪಾಯಿ ಐತೆ ಸರ್. ಹಾಂ ಸರ್.
ಟೋಟಲ್ ಎಷ್ಟು ಪೇಜ್ ಅದಾವೆ ರೀ?
70 ಪೇಜ್ ಇದೆ ಸರ್.
ನೋಡ್ಲಿಕ್ಕೆ ಬಂದಿದ್ದೀವಿ.
ಹಾಂ.
ಎಲ್ಲ ಒಳ್ಳೇದ, ಚಲೋ ಅದ, ಚೆನ್ನಾಗದ, ನೋಡ್ತಾ ಇದೀವಿ.
ಹಾಂ.
ಮತ್ತೆ ಹೇಳೋಣ.
ಹಾಂ, ವಿಶೇಷ ಏನೈತೆ ಸರ್ ಇಲ್ಲಿ?
ವಿಶೇಷ ಏನದ ಇನ್ನೂ ನೋಡಬೇಕು, ಇನ್ನು ಈಗ ಜಸ್ಟ್ ಬಂದೀವಿ.
ಹ್ಞೂ.
ಒಳಗಡೆ.
ಈಗ ನೋಡ್ರಿ ಸರ್.
ಈಗ ಇವೇ ಫಲಪುಷ್ಪ ನೋಡತ್ತೇವ್ರಿ.
ಹಾಂ ರೀ.
Thank you.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬಿಜಾಪುರ ಜಿಲ್ಲಾ ತೋಟಗಾರಿಕೆ ಇಲಾಖೆ ಆಯೋಜಿಸತಕ್ಕಂಥ ಫಲಪುಷ್ಪ ಪ್ರದರ್ಶನದಲ್ಲಿ ನಮ್ಮ ವಿಶೇಷ ಚೇತನ ಮಕ್ಕಳನ್ನು ನಾವಿವತ್ತು ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ತುಂಬಾ ಖುಷಿ ಅನಿಸುತ್ತೆ. ನಾವಿವತ್ತು ನಮ್ಮ ಕೇಂದ್ರದ ಶ್ರೀಮತಿ ವಿಜಯಲಕ್ಷ್ಮಿ ಸರ್ವೋತ್ತಮ ದೇಶಪಾಂಡೆ ಶಿಕ್ಷಣ ಮತ್ತು ಸಾಮಾಜಿಕ ಸಂಸ್ಥೆ ವಿಶೇಷ ಚೇತನ ಮಕ್ಕಳಿಗೆ ಕೂಡ ಒಂದು ಸಮಾಜದ ಮುಖ್ಯವಾಹಿನಿಯಲ್ಲಿ ತೊಗೊಂಡು ಬರ್ಬೇಕಂತ ನಾವು ನಮ್ಮ JD ಸಾಹೇಬ್ರನ್ನ ಕೇಳ್ಕೊಂಡಾಗ ಭಾಳ ಹೃದಯಪೂರ್ವಕವಾಗಿ ಅವರು ನಮ್ಮನ್ನು ಸ್ವಾಗತಿಸಿ ಈ ಮಕ್ಕಳು ಇದೆಲ್ಲ ತಿಳಿಬೇಕು ಅಂತ ಹೇಳಿ ಒಂದು ಇದನ್ನು ಏನು ಆಯೋಜನೆ ನಾವು ಕರ್ಕೊಂಡ್ ಬಂದಿದ್ವಿ. ಇವತ್ತು ನಮ್ಮ ಮಕ್ಕಳಿಗೆ ಭಾಳ ವಿಭಿನ್ನ ಥರದ ತರಕಾರಿಗಳು, ಹಣ್ಣುಗಳು ಮತ್ತು ನಾವೇನು ಬೆಂಗಳೂರು ಲಾಲ್ಬಾಗ್ದಲ್ಲಿ ನೋಡ್ತೀವಿ ಒಂದು ಹೂವಿನ ಅಲಂಕಾರಗಳನ್ನು, ಆ ಎಲ್ಲ ಅಲಂಕಾರಗಳನ್ನು ನಾವು ಇವತ್ತು ಇಲ್ಲಿ ಮಕ್ಕಳಿಗೆ ತೋರಿಸಿದ್ದೀವಿ ಮತ್ತು ತೋರಿಸ್ತಾ ಇದ್ದೀವಿ. ಒಂದು ಗೋಲ್ ಗುಮ್ಮಟ ಆಗಿರ್ಬೋದು, ಸಿದ್ದೇಶ್ವರ ಅಪ್ಪರ ಒಂದು ಮೂರ್ತಿ ಆಗಿರ್ಬೋದು, ಮತ್ತು ಒಂದು ಉಳ್ಳಾಗಡ್ಡಿಯಿಂದ ಒಂದು ಹಟ್ಟನ್ನು ಆಯೋಜನೆ ಮಾಡಿದ್ದಾರೆ ಅದನ್ನಾಗಿರ್ಬೋದು, ಮತ್ತು ಒಂದು ಅಳಿಲು ಅಂತ ಆಗಿರ್ಬೋದು, ಬಟರ್ಫ್ಲೈ ಆಗಿರ್ಬೋದು, ಹೀಗೆ ಹಲವಾರು ವಿಶೇಷವಾಗಿ ಈ ಮಕ್ಕಳಿಗೆ ನಾವು ಹೊರ ಪ್ರಪಂಚವನ್ನು ತೋರಿಸ್ಲಿಕ್ಕೆ ನಾವು ಇಲ್ಲಿ ಇವತ್ತು ಕರ್ಕೊಂಡು ಬಂದಿದ್ವಿ. ಮಕ್ಕಳು ತುಂಬಾ ಖುಷಿ ಆಗ್ತಾ ಇದ್ದಾರೆ. ಬರೀ ನೋಡೋದಲ್ಲ, ಮಕ್ಕಳಿಗೆ ಕೂಡ ಇದ್ರ ಬಗ್ಗೆ ನಾವು ನಾಲೆಜನ್ನು ಕೊಡ್ತಾ ಇದ್ವಿ. ತರಕಾರಿಗಳನ್ನ ಹೇಗೆ ಬೆಳೀತಾರೆ, ಹಣ್ಣನ್ನು ಹೇಗೆ ಬೆಳೀತಾರೆ, ಯಾವ ಮರದಲ್ಲಿ ಹಣ್ಣು ಆಗ್ತವೆ, ಯಾವ ಸಣ್ಣ ಭೂಮಿಯಲ್ಲಿ ಆಗ್ತಕ್ಕಂಥ ಹಣ್ಣುಗಳು ಯಾವುವು ಅನ್ನೋಂಥದ್ದು ಮಕ್ಕಳಿಗೆ ನಾವಿಲ್ಲಿ ತೋರಿಸ್ತಾ ಇದ್ವಿ. ವಿಶೇಷವಾಗಿ ಕೇವಲ ನಾವು ಲಿಂಬು ಬರೀ ಒಂದೇ ಗಾತ್ರದ ಲಿಂಬೆ ಹಣ್ಣು ನೋಡ್ತಾ ಇದ್ವಿ. ಇಲ್ಲ, ಹಲವಾರು ಥರದ ಲಿಂಬೆ ಹಣ್ಣು ಆಗಿರ್ಬೋದು, ದ್ರಾಕ್ಷಿ ಹಣ್ಣು ಆಗಿರ್ಬೋದು, ಗಜಲಿಂಬೆ ಆಗಿರ್ಬೋದು, ಡಿಫ್ರೆಂಟ್ ಟೈಪ್ಸ್ ಆಫ್ ಟೊಮೆಟೊಸು, ಇದನ್ನೆಲ್ಲನೂ ನಾವು ಮಕ್ಕಳಿಗೆ ತೋರಿಸಿದಾಗ ತುಂಬಾ ಖುಷಿ ಆಗುತ್ತೆ. ಮಕ್ಕಳು ಕೂಡ ನಾವು ಹೇಳ್ತಾ ಇದೀವಿ, ಈ ಹಣ್ಣು ತರಕಾರಿಗಳನ್ನ ಎದಕ್ಕೆ ಬಳಸ್ತೀವಿ, ಅದ್ರ ರುಚಿ ಹೇಗಿರುತ್ತೆ, ಗಾತ್ರ ಹೇಗಿರುತ್ತೆ ಅನ್ನೋದು ಕೂಡ ಮಕ್ಕಳಿಗೆ ನಾವು ಪ್ರಾಕ್ಟಿಕಲ್ ಆಗಿ ನಾವು ಇಲ್ಲಿ ಹೇಳ್ಕೊಳ್ಳಿಕ್ಕೆ ಬಹಳಷ್ಟು ನಮ್ಗೆ ಅನುಕೂಲ ಆಗಿದೆ. ಸೊ ಹಾಗೆ ತೋಟಗಾರಿಕೆ ಇಲಾಖೆಯವರಿಗೆ ನಮ್ಮ ಸಂಸ್ಥೆ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ತಮ್ಮ ಹೆಸರು ಹೇಳ್ರಿ.
ಪ್ರಶಾಂತ್ ದೇಶಪಾಂಡೆ.
ಚಪ್ಪಲ್ ಹಾಕೋ ತೊಗೊಂಬಾತು ಕಾರ್ನೇ ಬಿಟ್ಟನು ನಡೀತಿರ್ಲ.
ಇದು ಸೀತಾಫಲ್. ಇದು ಯಾವ್ದಿದು? ಆಗ ನೋಡಿದ್ರಲ್ಲ, ಅದು ಯಾವ್ದು? ರಾಮ್ಫಲ್. ಆಗ ನೋಡಿದ್ದು ರಾಮ್ಫಲ್. ಇದು ಸೀತಾಫಲ್. ಇದು ಯಾವ್ದಿದು? ಇದು ಸೀತಾಫಲ್. ಓಕೆ. ತಿಂದಿರಿ ಇದನ್ನ? ಕೈ ಹತ್ರ ಎಷ್ಟು ಜನ ತಿಂದಿರಿ? Very good. ನೀವು ತಿಂದಿರಿ ಎಲ್ಲಾರು? ತಿನ್ನೋದು ಹೆಂಗಿದೆ ಅಂತ ತೆಂಗಿನಕಾಯಿ ತಿನ್ನೋದನ್ನ ಅದು ಕುಡಿದ್ರೆ ಏನ್ ಬರ್ತದ? ಎನರ್ಜಿ ಬರ್ತದ. ಇದೇನಿದು? ಬಾಳೆಹಣ್ಣು. ಬಾಳೆಹಣ್ಣು ತಿಂದಿರಿ? ಎಷ್ಟ್ ಜನ ತಿಂದಿರಿ ಬಾಳೆಹಣ್ಣು? ಕೈ ಹತ್ರಿ. ನಿಮ್ ಸ್ಕೂಲಾಗ ಕೊಡ್ತಾರ ಬಾಳೆಹಣ್ಣು? ಎಷ್ಟ್ ಯಾರ್ಯಾರಿಗೆ ಇಷ್ಟ ಬಾಳೆಹಣ್ಣು ಅಂದ್ರ? ಎಲ್ಲಾರ್ಗು ಇಷ್ಟನಾ?
ಸೂತ್ರಧಾರಿ ಶಿವ ಮೇಲ ಶಿವ ಆಡಿಸಿದಂಗಡಬೇಕು ನಾವೆಲ್ಲ ಶಿವ ಆಡಿಸಿದಂಗಡ.
ನಮಸ್ತೆ ಹೇಳಿ ಎಲ್ಲರೂ ಅವ್ರಿಗೆ. ನಮಸ್ತೆ ಹೇಳ್ರಿ.
ಎರಡು ಕೈ ಕಾಲ ಕೊಟ್ಟ, ಇದಕ್ಕ ಇಟ್ಟನು ಹಲ್ಲಿನ ಸೆಟ್ಟ.
ಸರಿ, ಇದು ನಮ್ಮ ಬುದ್ಧಿಮಾಂದ್ಯ ಮಕ್ಕಳು ಶಾಲೆ ರೀ. ಇವರು ಅಂದ್ರೆ ಪಾಲಕರು ಎದಕ್ಕೂ ಉಪಯೋಗ ಇಲ್ಲ ಅಂತ ಅನ್ಕೊಳ್ಳುವಂತ ಸ್ಕೂಲ್ ಇವರು ಸಮಾಜದೊಳಗೆ ಬದುಕ್ತಾರಂತ ನಾವು ಇವ್ರನ್ನ ಪ್ರೂವ್ ಮಾಡಿ.
ಎರಡು ಕೈ ಕಾಲ ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ. ಗಂಡಿಗೊಂದು ಹೆಣ್ಣ ಕೊಟ್ಟ, ಹೆಣ್ಣಿಗೊಂದು ಗಂಡ ಕೊಟ್ಟ, ಮಕ್ಕಳ ಮಾಡಿ ಇಟ್ಟ, ಮುಕ್ತ ಕೇಳಿ ಸಂಸಾರ ಬಿಟ್ಟ. ಕೊಟ್ಟ,
ಈಗ ನೀವು ಹೆಂಗ್ ಬೇಕಂಗ್ ಕಟ್ ಮಾಡಿ.
ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಸಮಗ್ರ ತೋಟಗಾರಿಕೆ ಅಭಿವೃದ್ಧಿ ಯೋಜನೆಯಡಿ ನಿಂಬೆ ಬೆಳೆಯ ಸಮಗ್ರ ಬೇಸಾಯ ಪದ್ಧತಿ ಹಾಗೂ ಈ ಒಂದು ತರಬೇತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿದೆ.
ಆ ಕಡೆ ಸ್ವಲ್ಪ ಸುರು, ಆ ಕಡೆ ಸ್ವಲ್ಪ.
ಶ್ರೀನಿವಾಸ ಏನ್ ಮಾಡ್ಯಾರ ಇಲ್ಲಿ? ಗುಡಿಸ್ಲ ಮಾಡ್ಯಾರ, ಗುಡಿಸ್ಲ.
ಈ ಇಲ್ಲಿ ನೋಡ್ದಾನ ನಾಲ್ಕು ನೋಡಿ.
ಹಾಯ್ ಮಾಡ್ರಿ ಎಲ್ಲರೂ.
शीघ्रतारे दुर्गुणों को दूर हमसे कीजिए, लीजिए हमको शरण में हम।
ಅವರಿಗೆ ಈ ಒಂದು 200 ರೂಪಾಯಿನ ತಿಳ್ಕೊಬೇಕಂತ ತಮ್ಮಲ್ಲಿ ಕೇಳ್ಕೊತೇವೆ. ಅದೇ ತರನಾಗಿ
ಒಂದು ಏರ್ಫೋನ್ ಉಚಿತವಾಗಿ ಪಡೆಯಿರಿ.
ಒಂದು ವರ್ಷ 100 ಗಿಡ ಆತವ. ಚಾಪುಡಿ ಹಾಕೋದಿಲ್ಲ, ಇದೇ ನಾವೇ.
ನಾಳೆ ನೀವು ಬೇಕಂತಲ್ಲ ಅಂಗಡಿಗೆ ಹೋಗಿ ತೊಗೊಂಡು 150 ರೂಪಾಯಿ ಆಕೈತಿ. ಪಾಪಡಿ ಟೇಸ್ಟ್ ಮಾಡಿ ಮೇಡಮ್, ರಾಗಿದು ಜೋಳದಿದೆ ನೋಡಿ, ಮೆಕ್ಕೆಜೋಳದಿದೆ, ರಾಗಿದಿದೆ. ಅಲ್ಲಿ ನೀವು ಇದು ಅಲ್ಲಿ 150, ಅದಕ್ಕೂ 150.
3 ಪ್ಯಾಕೆಟ್ಸ್ ಇದು. ಇದು ರಾಗಿದು ಮತ್ತೆ ಜೋಳದಿದೆ ನೋಡಿ. ಇದು ಬಂದು ರಾಗಿ ಸರ್, ಇದು ಜೋಳದ, ಮೆಕ್ಕೆಜೋಳದ. ಸರಿ ಸರ್, ಜೋಳ ತಗೋರಿ, ಟೇಸ್ಟ್ ಮಾಡಿ. ಜೇ ಹೊಟ್ಟಿದ ತಿನ್ನಾಕ್ರಿ, ಜಿಪುಣ್ತನ ಮಾಡಬಾರ್ದು. ಸಿರಿಧಾನ್ಯ ಟೇಸ್ಟ್ ಇದೆ. ಬರ್ರಿ ಸರ, ಟೇಸ್ಟ್ ಮಾಡ್ಲಾ. ರಾಗಿಯಿಂದ ಮಾಡಿದ್ ನೋಡಿ, ನ್ಯಾಚುರಲ್ ಅದ. ಅಕ್ಕಿ ತಿಂದವ ಹಕ್ಕಿ ಆದ, ರಾಗಿ ತಿಂದವ ಗಟ್ಟಿ ಆದ. ಸಿರಿಧಾನ್ಯ ಟೇಸ್ಟ್ ಇದು, ರಾಗಿಯಿಂದ ಮಾಡಿರೋದು, ನ್ಯಾಚುರಲ್. ತಿನ್ಬೇಕು ರಾಗಿನ, ಹೆಲ್ತಿ ಫುಡ್ ಅದ. ಬರೀ ಮತ್ತೆ ರಾಗಿ ಇದೆ ನೋಡಿ ಸರ್. 100 ರೂಪಾಯಿ 3 ಪ್ಯಾಕೆಟ್ ಸರ್, 100ಗೆ 3 ಪ್ಯಾಕೆಟ್ಸ್ ಬರುತ್ತೆ. ಒಂದ್ ವರ್ಷ ಬೇಕಾದ್ರೆ ಇಡ್ಬೋದು, ಹಾಳಾಗಲ್ಲ. ಹಪ್ಪಳ ಸಂಡಿಗೆ ಎಲ್ಲ ಹಾಕ್ರೆಲ್ಲ ಹಿಡ್ಕೊಂಡ್ ತಿನ್ಬೋದು. ತಿನ್ ನೋಡಿ ಮೆಕ್ಕೆಜೋಳ. ಬನ್ನಿ ಟೇಸ್ಟ್ ಮಾಡಿ. ರಾಗಿ ಅದು ಮೆಕ್ಕೆಜೋಳ ಸರ್.
ನೋಡಿ ಸರ್, ಸಾಪಾರ್ ಅಂದ್ರೆ ಮಿನಿ ಮಿಕ್ಸಿ ಟೈಪ್. ಒಂದು ಎರಡು ಸಲ ಹೊಡ್ಕೊಂಡು ದಪ್ಪ ದಪ್ಪ ಆಕೈತಿ. ಒಗ್ಗರಣೆ ಚುಚ್ಚನ ಅದಕ್ಕೆ ಬರ್ತೈತಿ. ಇನ್ನೊಂದು ಎರಡು ಸಲ ಹೊಡ್ಕೊಂಡ್ರೆ ಇದ್ರ ಚುರುಮುರಿ, ಆಮ್ಲೆಟ್ ಮಾಡ್ತಾರೆ, ಎಲ್ಲದಕ್ಕೂ ಬರ್ತೈತಿ. ಇದೊಂದ ಅಂತ ಕ್ಯಾರೆಟ್ ಕೋಸಂಬರಿ ಮಾಡ್ತಾರೆ, ಕ್ಯಾರೆಟ್ ಕೋಸಂಬರಿ ಇದಕ್ಕೂ ಬರ್ತೈತಿ. ಕ್ಯಾರೆಟ್ ಕೋಸಂಬರಿ ಬರ್ತೈತಿ. ಥರ ಮಿನಿ ಮಿಕ್ಸಿ ಇದ್ದಂಗೆ ರೀ, ಎಲ್ಲ ಪ್ರತಿಯೊಂದು ಮಾಡ್ಬೋದು.
ಮಾಡಿ, ಕ್ಲೀನ್ ಮಾಡಿ, ಯೂಸ್ ಮಾಡಿ. ಬನ್ನಿ ಡೆಮೋ ನೋಡಿ ಸರ್. ಮ್ಯಾಜಿಕ್ ಟವಲ್ ಅಂತ ನೋಡಿ.
ಸರ್, ಇದೊಂದು ಡೆಮೋ ತೋರಿಸ್ಲಾ?
ನೋಡಿ, ಮಲ್ಟಿ ಪರ್ಪಸ್ ಕೆಲಸ ಮಾಡುತ್ತೆ. ಫಸ್ಟ್ ಪಾಯಿಂಟ್ ಬಂದು ಅಡ್ಗೆ ಮನೆ ಕ್ಲೀನ್ ಮಾಡ್ತೀರಲ್ವಾ, ಈ ತರ coffee, tea, sambar, chutney, masala, any liquid ನೋಡಿ, ಒಂದೇ ಒಂದು ಡ್ರಾಪ್ ಇಲ್ಲ. ಒಂದು ಸರಿಗೆ 300 ml observe ಮಾಡುತ್ತೆ. ಪೂರ್ತಿ ಈ ತರ ಎಂಡ್ ಆದ್ಮೇಲೆ 0.5% ಲಿಕ್ವಿಡ್ ಇದೆ. ಮನೆಯಲ್ಲಿ ಕಾರ್ ಇದೆ, ಬೈಕು, ಗ್ಲಾಸು, ಸೀಟು ನೋಡಿ, ಸ್ನಾನ ಮಾಡ್ತೀರಾ, ತಲೆ ಸ್ನಾನ ಮಾಡಿದ್ರೆ ಲೇಡೀಸ್ ಆಗ್ಲಿ ಮಕ್ಕಳಾಗ್ಲಿ, ಸೆಕೆಂಡ್ ಅಲ್ಲಿ ಎಲ್ಲಾ ಲಿಕ್ವಿಡ್ ಡ್ರೈ. ಇದು ಬಟ್ಟೆ ಇಲ್ಲ ಮೇಡಮ್. ನೋಡಿ, ಮೈಕ್ರೋ ಫೈಬರ್, ಒಂದೇ ಪೀಸು, ಡಬಲ್ ಫೋಲ್ಡ್, ಇಷ್ಟಗ್ಲ ಬರುತ್ತೆ. ಫೋಲ್ಡ್ ಮಾಡಿ ಈ ತರ ಇಟ್ಟಿದೀವಿ. ಪರ್ಪಸ್ ಯಾವ್ದಕ್ ಬೇಕಾದ್ರೂ ಬಳಸಿ, ಅದಕ್ಕೆ ಮಾತ್ರ ಇಟ್ಕೊಳ್ಳಿ. 100 ರೂಪಾಯಿ ಅಷ್ಟೇ. Sports, bath, makeup, kitchen, car glass. ಈ ಕಲರಾ ನೋಡಿ, ಪಿಂಕ್ ಬೇಕಾ, ಯೆಲ್ಲೋ ಬೇಕಾ, ಗ್ರೀನ್ ಬೇಕಾ? ಮ್ಯಾಜಿಕ್ ಟವಲ್ ನೋಡಿ, ಮಲ್ಟಿ ಪರ್ಪಸ್.
ಒಂದು ಏರ್ಫೋನ್ ಉಚಿತವಾಗಿ ಪಡೆಯಿರಿ.
ನಮ್ಮ ಒಂದು ಕಾರ್ಯಾಗಾರದಲ್ಲಿ ಹಾಜರಿದ್ದು ಕೆಲವೇ ಕ್ಷಣಗಳಲ್ಲಿ ತರಬೇತಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ.
100 ರೂಪಾಯಿ. ಹಾಕಿಸಿ ಒಂದು ಇಯರ್ಫೋನ್.
ಬೇಕು. ಈ ತರಬೇತಿ ಕಾರ್ಯಾಗಾರವನ್ನು.